ನಮಸ್ಕಾರ ವೀಕ್ಷಕರೇ. ತನ್ನ ಮಗು ದೊಡ್ಡ ಚಾಂಪಿಯನ್ ಆಗ್ಬೇಕು ಅಂತ ಆಸೆ ಪಡೋ ಎಷ್ಟೋ ಪೋಷಕರಿಗೆ ಅನ್ಫಾರ್ಚುನೇಟ್ಲಿ ಮಗು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದು ಸಡನ್ ಆಗಿ ಯಾಕೋ Performance ಅಲ್ಲಿ ಡಿಪ್ ಆಗಿದೆ, ತುಂಬಾ ಆಂಕ್ಷಿಯಸ್ ಆಗಿ ಬಿಹೇವ್ ಮಾಡ್ತಾ ಇದೆ, ಮನೇಲಿ ಯಾರು ಏನೇ ಒಂಚೂರು ಮಾತಾಡ್ಸಕ್ ಹೋದ್ರು ವಿಪರೀತ ಇರಿಟೇಟ್ ಆಗ್ತಾ ಇದೆ, ಅಥವಾ ಏನಿದು ಒಂದ್ ರೀತಿ ರೆಸ್ಟ್ಲೆಸ್ನೆಸ್ಸು ಅಥವಾ ವಿಚಿತ್ರವಾದ ಮಾನಸಿಕ ಸಮಸ್ಯೆ ಇದೆ ಏನೋ ಅನ್ನೋ ಥರ ಎಲ್ಲರ ಹತ್ರನೂ ಒಂಥರ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತಾ ಇದೆ ಅನ್ನುವಂತಹ ಒಂದು ಚೇಂಜಸ್ನ ಗಮನಿಸಿರ್ತಾರೆ. ಆದ್ರೆ ಇದನ್ನ ಯಾವ ರೀತಿ ಅಡ್ರೆಸ್ ಮಾಡಬೇಕು, ಯಾಕೆ ಸಡನ್ ಆಗಿ ಹೀಗಾಗಿದೆ, ಈ ಪ್ರಶ್ನೆಗಳಿಗೆ ಎಷ್ಟೋ ಸತಿ ಉತ್ತರ ಸಿಗುವಷ್ಟರಲ್ಲಿ ತುಂಬಾ ಲೇಟ್ ಆಗೋಗಿರುತ್ತೆ. ಅಂಡ್ ಅಫ್ಕೋರ್ಸ್ ಇದು ಆ ವಯಸ್ಸಿಗೆ ತುಂಬಾ ಸಾಮಾನ್ಯವಾದ ಒಂದು ಬದಲಾವಣೆ ಅಂತ ಎಷ್ಟೋ ಜನಕ್ಕೆ ಅನ್ಸಿದ್ರು ಕೂಡ ಕೆಲವು ಸಾರಿ ಮಗು ಮನಸ್ಸಿನ ಆಳದಲ್ಲಿ ತುಂಬಾ ಟ್ರೊಮ್ಯಾಟಿಕ್ ಇನ್ಸಿಡೆನ್ಸಸ್ಗಳ ಒಂದು ಎಕ್ಸ್ಪೀರಿಯನ್ಸ್ ಅನ್ನು ಅಥವಾ ಯಾವುದೋ ಆಘಾತಕರ ಸನ್ನಿವೇಶದ ನೋವನ್ನು ಅನುಭವಿಸ್ತಾ ಇದ್ದು ಅದನ್ನ ನಿಭಾಯಿಸಕ್ಕೆ ಗೊತ್ತಾಗದೆ ವಿಚಿತ್ರವಾದ ಯಾತನೆಯನ್ನ ಮನಸ್ಸಿನಲ್ಲಿ ಭಾವನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಅದನ್ನ ಈ ರೀತಿ ಸಿಂಪ್ಟಮ್ಸ್ಗಳ ರೀತಿ, ಅಂದ್ರೆ ಅಕಾಡೆಮಿಕ್ Performance ಸಡನ್ ಆಗಿ ಡಿಪ್ ಆಗೋದಿರಬಹುದು, ಮನೆಯಲ್ಲಿ ವಿಚಿತ್ರವಾಗಿ ಎಲ್ಲರ ಜೊತೆ ನಡ್ಕೊಳ್ಳುವಂಥದ್ದಿರಬಹುದು, ಎಲ್ಲರಿಂದ ಐಸೋಲೇಟ್ ಆಗುವಂಥದ್ದಿರಬಹುದು, ಯಾವಾಗ್ಲೂ ಒಬ್ಬರೇ ಕತ್ತಲೆ ಕೋಣೆಯಲ್ಲಿ ಕೂತ್ಕೊಳ್ಳೋ ಥರದ್ದಿರಬಹುದು, ಇತ್ಯಾದಿ ಇತ್ಯಾದಿ ಸಿಂಪ್ಟಮ್ಸ್ಗಳನ್ನ ಪ್ರೊಜೆಕ್ಟ್ ಮಾಡ್ತಾರೆ. ಇನ್ನು ಮೊದಲನೇ ಹಂತದಲ್ಲಿ ಏನು ಕಾರಣಗಳಿರಬಹುದು ಅಂತ ತಿಳ್ಕೊಳ್ಳುವಂತ ಇನ್ವೆಸ್ಟಿಗೇಷನ್ ಮಾಡೋಕೆ ಎಷ್ಟೋ ತಂದೆ ತಾಯಿ ಫೇಲ್ ಆಗೋಗ್ತಾರೆ. ಅಂದ್ರೆ ಓ ಇವ್ರಿಗೆ ಏನಿದು ಈ ತರ ಮೈಂಡ್ ಚೇಂಜ್ ಆಗೋಗಿದೆಯಲ್ಲ, ಏನಾಗಿರ್ಬಹುದು ಅಂತ ಅವರು ಅದನ್ನ ಅನಲೈಸ್ ಮಾಡುವ ಇಂಟ್ರೆಸ್ಟ್ನ ತಗೊಳ್ದೆ ಆ ಸಿಂಪ್ಟಮ್ಸ್ಗೆ ಆ ಮಗು ತೋರಿಸ್ತಾ ಇರೋ ಇರಿಟೇಷನು ಅಥವಾ ಓದದೇ ಇರೋದಕ್ಕೋ ತುಂಬಾ ಕೋಪ ಮಾಡ್ಕೊಂಡು ಹೊಡೆಯೋದು ಅಥವಾ ವಿಪರೀತವಾಗಿ ಹೀನಾಯವಾಗಿ ಬೈಯೋದು ಇತ್ಯಾದಿ ಮಾಡ್ತಾರೆ. ಇಲ್ಲಿ ಕೆಲವೊಂದು ಕಾರಣಗಳು ವಿಪರೀತ ಡ್ಯಾಮೇಜಿಂಗ್ ಆಗಿರುತ್ತೆ ಮಗುವಿನ ಮನಸ್ಸಿಗೆ. ಫಾರ್ ಎಕ್ಸಾಂಪಲ್, ಆ ಚಿಕ್ಕ ವಯಸ್ಸಲ್ಲೇ ಯಾರನ್ನೋ ಪ್ರೀತಿಸಿರುವಂಥದ್ದಿರಬಹುದು, ಅಡಲೆಸೆನ್ಸ್ ಏಜಲ್ಲಿ ಆ ಹುಡುಗ ಅಥವಾ ಹುಡುಗಿ ನಾನು ನಿನ್ನ ಜೊತೆ ಬ್ರೇಕಪ್ ಆಗ್ಬಿಡ್ತೀನಿ, ನಿನ್ ಇಷ್ಟ ಇಲ್ಲ ಅಂತ ಹೇಳೋದಿರಬಹುದು, ಅಥವಾ ಯಾರೋ ಥ್ರೆಟ್ ಮಾಡೋದಿರಬಹುದು. ಅಂದ್ರೆ ಮಗು ಯಾರಿಗೋ ಲವ್ ಲೆಟರ್ ಕೊಟ್ಟಿದೆ, ಅದನ್ನ ನಾನು ಹೋಗಿ ಪ್ರಿನ್ಸಿಪಲ್ ಕೊಟ್ಬಿಡ್ತೀನಿ, ನಿಮ್ಮ ಅಪ್ಪ ಅಮ್ಮನಿಗೆ ಇಮೇಲ್ ಮಾಡ್ಬಿಡ್ತೀನಿ, ಫೋಟೋ ಕಳಿಸ್ಬಿಡ್ತೀನಿ ಅಂತ ಥ್ರೆಟ್ ಮಾಡುವಂಥದ್ದಿರಬಹುದು. ಅಥವಾ ಎಷ್ಟೋ ಸಾರಿ ತುಂಬಾ ಚಿಕ್ಕ ವಯಸ್ಸಲ್ಲೇ ಅಶ್ಲೀಲ ಪಿಕ್ಚರ್ಗಳನ್ನ ತೆಗೆದು ನಾನು ಎಲ್ರಿಗೂ ಸ್ಪ್ರೆಡ್ ಮಾಡ್ಬಿಡ್ತೀನಿ ಅಂತ ಹೇಳುವಂಥದ್ದಿರಬಹುದು. ಅಥವಾ ಮಗು ಯಾರ ಹತ್ರ ದುಡ್ಡು ತಗೊಂಡು ಅದನ್ನ ನಾನು ಹೋಗಿ ಎಲ್ಲರಿಗೂ ಹೇಳ್ಬಿಡ್ತೀನಿ ಸ್ಕೂಲ್ ಟೀಚರ್ಸ್ಗೆ ಅಥವಾ ಪ್ರಿನ್ಸಿಪಲ್ಗೆ, ನಿಮ್ಮ ತಂದೆ ತಾಯಿಗೆ ಅಂತ ಹೇಳುವಂಥದ್ದಿರಬಹುದು. ಅಥವಾ ಮಗುವೇ ಮನೆಯಲ್ಲಿ ಏನೋ ದೊಡ್ಡ ತಪ್ಪನ್ನ ಮಾಡಿ, ಅಂದ್ರೆ ಅದು ಕಳ್ತನ ಇರಬಹುದು ಅಥವಾ ಯಾವುದೋ ವಿಚಾರಕ್ಕೆ ಸುಳ್ಳು ಹೇಳಿರ್ಬಹುದು, ಅದೆಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ತುಂಬಾ ಶಾಕಿಗೆ ಅಥವಾ ಟೆನ್ಷನ್ಗೆ ಒಳಗಾಗಿ ತನ್ನ ಆ ಒಂದು ನ್ಯೂನತೆನ ಮುಚ್ಚಕ್ ಹೋಗಿ ಅಥವಾ ಆ ಒಂದು ಬುಲ್ಲಿಯಿಂಗ್ನ ಮ್ಯಾನೇಜ್, ಅಂದ್ರೆ ನಾವು ಬುಲ್ಲಿಯಿಂಗ್ ಬಗ್ಗೆನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಸ್ಕೂಲಲ್ಲಿ ಯಾರೋ ರೇಗ್ಸೋದಿರ್ಬೋದು, ರ್ಯಾಗಿಂಗ್ ಮಾಡೋ ಥರದ್ದಿರ್ಬಹುದು, ಕಾಲೆಳೆಯೋದಿರ್ಬಹುದು, ತನ್ನ ಉಡುಪಿನ ಬಗ್ಗೆ, ತಾನು ತಗೊಂಬರೋ ಬ್ಯಾಗ್ ಬಗ್ಗೆ ಅಥವಾ ಶೂಸ್ ಬಗ್ಗೆ, ಅಥವಾ ತಂದೆ ತಾಯಿ ಬಗ್ಗೆ ಏನ್ ಬೇಕಾದ್ರೂ ಆಗಿರ್ಬೋದು, ಹಾರ್ಶ್ ನೆಗೆಟಿವ್ ಕಮೆಂಟ್ಗಳನ್ನ ಪಾಸ್ ಮಾಡಿ ಅದನ್ನ ನಿಭಾಯಿಸಕ್ ಆಗದೆ ಆಗ್ತಾ ಇರುವಂತಹ ಒತ್ತಡ ಇರಬಹುದು. ಅಥವಾ ಕೆಲವು ಸತಿ ಕೆಲವು ಟೀಚರ್ಸು ಕೆಲವು ಸ್ಟೂಡೆಂಟ್ಸ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತಾರೆ, ಯಾವಾಗ್ಲೂ ಅವ್ರನ್ನೇ ಕರೆದು ಬೈಯೋದು, ಅವ್ರ ಬಗ್ಗೆನೇ ಕೆಟ್ಟದಾಗಿ ಹೇಳೋದು ಮಾಡ್ತಾರೆ ಅಂತ. ಅದನ್ನ ಮ್ಯಾನೇಜ್ ಮಾಡಕ್ಕಾಗದೆ ಹೇಳಕ್ಕಾಗದೆ ಒದ್ದಾಡೋಂಥ ಒಂದು ಮಾನಸಿಕ ಒತ್ತಡ ಇರಬಹುದು. ಈ ಕಾರಣಗಳನ್ನ ತಿಳ್ಕೊಂಡು ಇದನ್ನ ನಿಭಾಯಿಸೋ ಕಡೆಗೆ ಪೋಷಕರು ಸಹಾಯ ಮಾಡಿದ್ದೇ ಆದ್ರೆ ಆಗ ಆ ಮಗು ವಿಪರೀತವಾಗಿ ವಿಚಿತ್ರವಾಗಿ ಯಾಕೆ ತನ್ನ ಬಿಹೇವಿಯರ್ನ ಅಷ್ಟು ಅಬ್ರಪ್ಟ್ ಆಗಿ ಚೇಂಜ್ ಮಾಡ್ಕೊಂಡ್ಬಿಡ್ತು, ಅದಕ್ಕೆ ಸಹಾಯ ಕೊಡೋಕ್ಕೆ ತುಂಬಾನೇ ಸೂಕ್ತವಾದಂತಹ ಒಂದು ಸ್ಟೆಪ್ ಇದಾಗಿರುತ್ತೆ. ಇಲ್ಲಿ ಸಹಾಯವನ್ನ ಕೊಡೋಕ್ಕಿಂತ ಮುಂಚೆ ತುಂಬಾ ಹಾರ್ಶ್ ಆಗಿ ಇನ್ವೆಸ್ಟಿಗೇಟ್ ಮಾಡೋದು, ಅಂದ್ರೆ ನಿನ್ ಫೋನ್ ಕೊಡು, ನಾನು ನಿನ್ನ ಫಾಲೋ ಮಾಡ್ತೀನಿ, ಹಾಗೆ ಹೀಗೆ ಆ ಥರ ವಿಲನ್ ಥರ ಬಿಹೇವ್ ಮಾಡೋದಕ್ಕಿಂತ ಮೊದಲು ಒಂದು ಕಂಡ್ಯೂಸಿವ್ ಎನ್ವೈರ್ನ್ಮೆಂಟ್ ಅನ್ನ ಕ್ರಿಯೇಟ್ ಮಾಡಿ. ಅಂದ್ರೆ ಈ ಏಜಲ್ಲಿ ಈ ಥರದ್ದು ಏನಾದ್ರೂ ಆಗಿರಬಹುದು, ಅದು ಸಹಜ, ನನಗೂ ಆಗಿತ್ತು ಅಥವಾ ನನ್ನ ಕಸಿನ್ಗಾಗಿತ್ತು, ಅದನ್ನ ಮ್ಯಾನೇಜ್ ಮಾಡಿದ್ವಿ, ಮ್ಯಾನೇಜ್ ಮಾಡದೇ ಇದ್ರೆ ಈ ಥರ ಎಲ್ಲ ಆಗೋಗ್ತಾ ಇತ್ತು, ಆದ್ರಿಂದ ನಾನು ನಿನ್ನ ಫ್ರೆಂಡು, ನಾನು ಅರ್ಥ ಮಾಡ್ಕೋತೀನಿ, I will always support you, good or bad I will support you, but ನೀನು ತಪ್ಪಿದ್ರೆ ತಿದ್ದೆ ಹೇಳ್ತೀನಿ, ನಾನು ನಿನ್ನ ಐಸೋಲೇಟ್ ಮಾಡೋದಿಲ್ಲ ಅಂತ ಹೇಳೋದ್ರಿಂದ ಸಾಕಷ್ಟು ಕಾನ್ಫಿಡೆನ್ಸ್ ಮಗುಗ್ ಬರುತ್ತೆ ಆ ವಿಚಾರವನ್ನ ಹೇಳ್ಕೊಳಕ್ಕೆ. ಇನ್ನು ಎಷ್ಟೋ ಮನೆಯಲ್ಲಿ ಆ ಥರದ ವಾತಾವರಣ ಇರೋಕೆ ಸಾಧ್ಯ ಆಗಲ್ಲ. ಆಗ ಖಂಡಿತವಾಗಿಯೂ ಯಾವುದೇ ಮುಜುಗರ ಇಲ್ಲದೆ, ಅಂದ್ರೆ ನಾನು ಇಷ್ಟು ಚಿಕ್ಕ ಮಗು ಕೌನ್ಸಿಲಿಂಗ್ ಕರ್ಕೊಂಡು ಹೋಗ್ಬೇಕಾ, ಇದಕ್ಕೆ ಯಾವುದೋ ಪ್ರೊಫೆಷನಲ್ ಹೆಲ್ಪ್ ಬೇಕಾ, ಓ ನನ್ನ ಮಗುಗೆ ತಲೆ ಕೆಟ್ಟಿದೆ ಅಂತ ಹೇಳ್ಬಿಡ್ತಾರ, ಈ ಅಂಜಿಕೆ ಏನೂ ಇಲ್ಲದೆ ಇನ್ನೊಬ್ಬರ ಮುಂದೆ ಹೋಗಿ ವಿಚಾರವನ್ನ ಮುಕ್ತವಾಗಿ ಹೇಳ್ಕೊಂಡಾಗ ಮಗು ಆನೆಸ್ಟ್ ಆಗಿ ತನ್ನ ಸನ್ನಿವೇಶದ ಕಥೆಯನ್ನ ಹೇಳ್ಕೊಳ್ಳೋಕ್ಕೂ ರಿಲೀಸ್ ಮಾಡೋಕ್ಕೂ ಸಹಾಯ ಆಗುತ್ತೆ. ಇಲ್ಲ ನನಗೆ ಹೇಳು, ನನ್ಗೆ ಗೊತ್ತಿರೋರ್ಗೆ ಹೇಳು ಅಂದಾಗ ಮಗುಗೆ ಅಷ್ಟು ಆತ್ಮವಿಶ್ವಾಸ ಬರ್ದೇ ಇರ್ಬೋದು ಆ ವಿಚಾರಗಳನ್ನ ಮುಕ್ತವಾಗಿ ಹೇಳ್ಕೊಳ್ಳೋಕೆ. ಆದ್ರಿಂದ ದಯವಿಟ್ಟು ಪರಿಗಣಿಸಿ. ನೀವು ಆ ಎನ್ವೈರ್ನ್ಮೆಂಟ್ ನ ಮನೇಲಿ ಕ್ರಿಯೇಟ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಒಬ್ರು ಪ್ರೊಫೆಷನಲ್ ಹೆಲ್ಪ್ ಅನ್ನ ಸೀಕ್ ಮಾಡಿ, ಅಥವಾ ಯಾರ ಕಡೆ ನಿಮ್ಮ ಮಗುಗೆ ಕಾನ್ಫಿಡೆನ್ಸ್ ಇದೆಯೋ, ಫ್ರೆಂಡ್ಲಿ ಅಂತ ಅನ್ಸುತ್ತೋ ಅವ್ರ ಹತ್ರ ಈ ಸೂಕ್ಷ್ಮ ವಿಚಾರಗಳನ್ನ ನನಗೆ ಹೇಳು, ನಾನು ಯಾರಿಗೂ ಹೇಳಲ್ಲ, ಸಹಾಯ ಮಾಡ್ತೀನಿ, ಈ ತರ ಸಹಾಯ ಕೊಡುವಂತಹ ಒಂದು ಕ್ರಿಯೆಯನ್ನ ನೀವು ಖಂಡಿತ ಮಾಡ್ಬೋದಾಗಿದೆ. ವೀಕ್ಷಕರೇ, ಇಲ್ಲಿ ತುಂಬಾ ಮುಖ್ಯ ಏನಪ್ಪಾ ಅಂದ್ರೆ, ನೀವು ಮಗುವಿನಿಂದ ಆ ವಿಚಾರವನ್ನ ತೆಗಿತೀನಿ, ಸರಿ ಮಾಡ್ತೀನಿ, ಇದೆಲ್ಲದಕ್ಕಿಂತ ಮುಂಚೆ ಮಗುವಲ್ಲಿ ಬಿಹೇವಿಯರಲ್ ಚೇಂಜಸ್ ಆಗ್ತಾ ಇದೆ ವಿಚಿತ್ರವಾಗಿ ಅನ್ನೋದನ್ನ ಇಗ್ನೋರ್ ಮಾಡಬೇಡಿ. ಅಂದ್ರೆ ನಾನಾಗ್ಲೇ ಹೇಳ್ದಾಗೆ ವಿಚಿತ್ರವಾಗಿ ವಿಪರೀತವಾಗಿ ಬದಲಾವಣೆ ಆಗೋಗಿದೆ ಅಂತ ಆದ್ರೆ ಅಲ್ಲಿ ಏನೋ ಬೇರೆ ಸ್ಟೋರಿ ಇದೆ ಅನ್ನುವಂಥ ಸಾಧ್ಯತೆಗಳಿದೆ. ಎಲ್ಲ ಮಕ್ಕಳನ್ನು ಡೌಟಲ್ಲೇ ನೋಡಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಯೂಶಲಿ ಈ ತರದ ಸಮಸ್ಯೆಗಳಾದಾಗ ಮಕ್ಕಳಲ್ಲಿ ಆಗುವಂತ ಏನೋ ಒಂದು ವಿಯರ್ಡ್ ಚೇಂಜಸ್ ತಂದೆ ತಾಯಿಗೆ ಹಿಂಟ್ ಕೊಡ್ತಾ ಇರುತ್ತೆ, ಬೇರೆ ಏನೋ ಪ್ರಾಬ್ಲಮ್ ಇದೆ, ಅದನ್ನ ಅಡ್ರೆಸ್ ಮಾಡ್ಬೇಕಾಗಿದೆ ಅಂತ. ಇಲ್ಲ ಅಂತಂದ್ರೆ ಮಗು ಸುಳ್ಳು ಹೇಳೋದು, ನಿಮ್ಮಿಂದ ದೂರ ಆಗೋದು, ಮಾನಸಿಕವಾಗಿ ಭಾವನಾತ್ಮಕವಾಗಿ ವಿಪರೀತ ಕುಗ್ಗುತ್ತಾ ಹೋಗೋದು, ಅಥವಾ ಎಲ್ಲರ ಜೊತೆಲೂ ರಿಲೇಶನ್ಶಿಪ್ ಹಾಳು ಮಾಡ್ಕೊಳ್ಳೋದು, ಅಕಾಡೆಮಿಕ್ Performance ಡ್ರಾಪ್ ಆಗ್ಬಿಡೋದು, ಎಲ್ಲರನ್ನೂ ವಿಲನ್ ತರ ನೋಡೋದು, ತನ್ನನ್ ತಾನು ಹೇಟ್ ಮಾಡೋದು, ಈ ತರದೆಲ್ಲ ಸಮಸ್ಯೆಗಳಲ್ಲಿ ಸಿಕ್ಕಾಕೋಬೇಕಾಗತ್ತೆ. ಆದ್ರಿಂದ ದಯವಿಟ್ಟು ಸೂಕ್ಷ್ಮವಾಗಿ ಗಮನಿಸಿ ಸಹಾಯ ಕೊಡೋದ್ರ ಬಗ್ಗೆ ಕೂಡ ಖಂಡಿತ ಹಿಂಜರಿಕೆ ಮಾಡಬೇಡಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.